Audio Jungle. Audio Jungle.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ವಾಸುದೇವ ಮೇಟಿ ಬಣದಿಂದ ರೈತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಡಿಸೆಂಬರ್ 9ರಂದು ಬೆಳಗಾವಿ ಚಲೋ. ಹೌದು, ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಡಿಸೆಂಬರ್ 9ರಂದು ಬೆಳಗಾವಿ ಅಧಿವೇಶನದಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟಿಸಿ ಅನುಷ್ಠಾನಕ್ಕೆ ಒತ್ತಾಯಿಸಲಾಗುವುದು. ಆದ್ದರಿಂದ ಜಿಲ್ಲೆಯ ಎಲ್ಲಾ ರೈತರು ಹಾಗೂ ರೈತಪರ ಸಂಘಟನೆಯವರು ಆಗಮಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಮುದಿಯಪ್ಪ ಮಲ್ಲಿಗೆವಾಡವರು ಮನವಿ ಮಾಡಿದರು. ಅವರು ರವಿವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕುಕ್ನೂರು ತಾಲೂಕು ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ಕುಕ್ನೂರು ತಾಲೂಕು ನೂತನ ತಾಲೂಕು ಅಧ್ಯಕ್ಷರಾಗಿ ಪರಶುರಾಮ್ ಪೂಜಾರ್ ಹಾಗೂ ಮಹಿಳಾ ಅಧ್ಯಕ್ಷರನ್ನಾಗಿ ನೀಲಮ್ಮ ನಿಂಗಾಪುರ್ ಅವರನ್ನು ಆಯ್ಕೆ ಮಾಡಿದರು. ಈ ವೇಳೆ ಜಿಲ್ಲಾ ರೈತ ಮುಖಂಡರಾದ ಶರಣಪ್ಪ ಸೋಮಗಾರ್ ಅವರು ಮಾತನಾಡಿದರು. ರೈತರು ದೇಶದ ಬೆನ್ನೆಲುಬು ಅಂದು ಬಾಯಿ ಬಡಾಯಿ ಕೊಚ್ಚಿಕೊಳ್ಳುವ ರಾಜಕೀಯ ಜನರು, ಪ್ರತಿನಿಧಿಗಳು ಹಾಗೂ ಸರ್ಕಾರ ರೈತರನ್ನ ಕಡೆಗಣಿಸ್ತಾ ಬಂದಿರುವುದು ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದೆ. ರಾಜ್ಯದ ರೈತರು ಹಲವಾರು ಬೇಡಿಕೆಗಳಿಗೆ ಆಗ್ರಹಿಸುತ್ತಾ ಬಂದಿದ್ರೂ ಕೂಡ ಈಡೇರಿಸುವ ಭರವಸೆ ನೀಡಿ ರೈತರ ಮೂಗಿಗೆ ತುಪ್ಪ ಹಚ್ಚುವ ಕೆಲಸವನ್ನ ಸರ್ಕಾರ ಮಾಡ್ತಿದೆ ಅಂತ ಆಕ್ರೋಶಗೊಂಡರು. ಡಿಸೆಂಬರ್ 9ರಂದು ಬೆಳಗಾವಿ ಚಲೋ ಪ್ರತಿಭಟನೆಗೆ ಕರೆ ನೀಡಲಾಗಿದ್ದು, ರಾಜ್ಯದ ಹಾಗೂ ಜಿಲ್ಲೆಯ ರೈತರು ಆಗಮಿಸಬೇಕು ಅಂತ ಮನವಿ ಮಾಡಿದರು. ರೈತ ಸಂಘದ ಬೇಡಿಕೆಗಳೇನೆಂದರೆ, ರಾಜ್ಯ ಸರ್ಕಾರ 3 ಕೃಷಿ ಕಾಯ್ದೆಗಳನ್ನು ಹಿಂಪಡೆಯಬೇಕು ಹಾಗೂ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಮಾಡಬೇಕು ಮತ್ತು ಆಲಮಟ್ಟಿ ಅಣೆಕಟ್ಟು ಜಲಾಶಯ 519ರಿಂದ 524.856 ಮೀಟರ್ಗೆ ಎತ್ತರಿಸಬೇಕು. ಜೊತೆಗೆ ರೈತರ ಬೆಳೆಗಳಿಗೆ ಸರ್ಕಾರ ಕಾನೂನಾತ್ಮಕ ಬೆಲೆ ನಿಗದಿ ಮಾಡಬೇಕು ಅಂತ ಆಗ್ರಹಿಸಿ ಒತ್ತಾಯಿಸಲಾಗುವುದು ಅಂತ ತಿಳಿಸಿದರು. ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾಧ್ಯಕ್ಷೆ ಹುಲಿಗೆಮ್ಮ ನಾಯಕ ಕನಕಗಿರಿ, ಕುಕ್ನೂರು ತಾಲೂಕು ಅಧ್ಯಕ್ಷ ಪರಶುರಾಮ್ ಪೂಜಾರ್, ನೀಲಮ್ಮ ನಿಂಗಾಪುರ್, ಕನಕಗಿರಿ ತಾಲೂಕು ಉಪಾಧ್ಯಕ್ಷ ಸುರೇಶ್ ಹೊಸಮನಿ, ಸದಸ್ಯರಾದ ಫಕೀರ್ ಸಾಬ್ ನದಾಪ್, ಮಂಜುನಾಥ ಮುಂದಲ್ಮನಿ, ಸುರೇಶ ಮುಂದಲ್ಮನಿ, ರಾಜು ವಾಲ್ಮೀಕಿ, ರವಿ ಪೂಜಾರ್, ಲಕ್ಷ್ಮಣ್ ವಾಲ್ಮೀಕಿ, ರಮೇಶ್ ಮುಂದಲ್ಮನಿ, ಚೌಡಪ್ಪ ತಳವಾರ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಹೋಗಿ ಒಂದು ಔಷಧಿ ತಗೊಂಬಂದು ಅವು ಶೇಂಗಾದ ಇದಕ್ಕೆ ಸಿಂಪಡಣೆ ಮಾಡ್ತೀವಿ. ಅದು ಒಂದು ಸಲ ಸಿಂಪಡಣೆ ಮಾಡ್ತೀವಿ, ಎರಡು ಸಿಂಪಡಣೆ ಮಾಡ್ತೀವಿ, ಹುಳ ಸತ್ತು ಹುಳ ಒಟ್ಟು ಸಾಯಲ್ಲ. ಹಂಗಾಗಿ ಒಂದು ಏನೋ ಔಷಧ ಸ್ವಲ್ಪ ಸುಮಾರು ಇರ್ಬೋದು ಅಂತೇಳಿ ಅದಕ್ಕೆ ಹೋಗಿ ನಾಲ್ಕು ಮಂದಿ ಹೋಗಿ ಔಷಧಿ ಅಂಗಡಿಯಲ್ಲಿ ಕೇಳಂಬರ್ಯಪ್ಪ ಅಂತೇಳಿ ಕರ್ಕೊಂಡು ಹೋಗಿ ಸ್ವಲ್ಪ ಕೇಳ್ಬೇಕಾಗತ್ತೆ. ಹೋಗಿ ಸ್ವಲ್ಪ.
ನನ್ನ ರೈತ ಬಾಂಧವರಿಗೆ ನಾನು ಕುಕನೂರು ತಾಲೂಕಾದ ಅಧ್ಯಕ್ಷರೇ, ರೈತ ಸಂಘ ಮಾಡಬೇಕಾಗಿದೆ, ಮಾಡುತ್ತೇನೆ. ಆನಂತರ ನನ್ನ ರೈತರ ಸಂಘದ ಒಳಗಡೆ ಏನಂದರೆ ಗೌರ್ಮೆಂಟ್ ಸೌಲಭ್ಯ ಏನು ಸಹಕಾರ ಮಾಡ್ತಾ ಇಲ್ಲ. ಇನ್ನು ನಾವು ಎಲ್ಲ ರೈತ ಸಂಘಕ್ಕೆ.
ಸಾಕು. ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ.
ನಿಗಮ ನಾಯಕ್ ಅವರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕುಕನೂರು ತಾಲೂಕಿನ ನೂತನವಾಗಿ ಆಯ್ಕೆಯಾಗಲಿರುವ ಪರಸಪ್ಪ ನಾಯಕ್ ಇವರನ್ನು ಕೂಡ ಈ ವೇದಿಕೆಗೆ ಸ್ವಾಗತ. ಅದೇ ರೀತಿಯಾಗಿ ಕುಕನೂರು ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಲು ಆಗಮಿಸಿರ್ತಕ್ಕಂಥ ನೀಲಮ್ಮ ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತ. ಅದರ ಜೊತೆಗೆ ಕನಕಗಿರಿ ಹೊಸಮನಿ ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತ. ಅದೇ ರೀತಿಯಾಗಿ ಈ ಊರಿನ, ಈ ತಾಲೂಕಿನ ಎಲ್ಲ ಯುವ ರೈತ ಮುಖಂಡರು ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಈಗ ವಾಸುದೇವ ಮೇಟಿ ಬಣ ಅಂತೇಳಿ ಈ ಒಂದು ಸಂಘಟನೆ ರೈತರ ಬಗ್ಗೆ ಹೋರಾಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನು ವಾಸುದೇವ ಮೇಟಿ ರಾಜ್ಯಾಧ್ಯಕ್ಷರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಳೆ ಕೂಡ ಅಧಿವೇಶನದೊಳಗೆ, ಬೆಳಗಾವಿ ಅಧಿವೇಶನದೊಳಗೆ ರೈತರಲ್ಲಿರ್ತಕ್ಕಂಥ, ರೈತರಿಗೆ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಕೇಳೋದಕ್ಕೋಸ್ಕರನೇ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಾಸುದೇವ ಮೇಟಿಯವರು ಕೂಡ ಆಗಲಿ ಎಲ್ಲ ತಾಲೂಕಿನ ಎಲ್ಲ ತಾಲೂಕಿನೊಳಗೆ ಆಲ್ರೆಡಿ ಎಲ್ಲ ತಾಲೂಕು ಅಧ್ಯಕ್ಷರು ಆಯ್ಕೆ ಆಗಿದ್ದು, ಇವ್ರನ್ನೂ ಕೂಡ ನಾವು ನೇಮಕ ಮಾಡಬೇಕಂತೇಳಿ ಈಗಾಗಲೇ ಮೂರನೇ ಸತಿ ಈ ಕುಕನೂರೊಳಗೆ ಆಗಮಿಸಕ್ಕೆ ಬಂದಿರೋದು. ಹಾಗಾಗಿ ಇವತ್ತು ಈ ಒಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ನೂತನವಾಗಿ ಮತ್ತು ಎಲ್ಲ ರಾಜ್ಯ ಯುವ ಮುಖಂಡರು, ರೈತ ಯುವ ಮುಖಂಡರು ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಜಿಲ್ಲಾಧ್ಯಕ್ಷರಾಗಿ ವಿಜಯಪ್ಪ ಅವರು ನಾನು ಆಯ್ಕೆಯಾಗಿದ್ದೇನೆ. ಅದರಂತೆ ಇಲ್ಲಿ ತಾಲೂಕು ಅಧ್ಯಕ್ಷರನ್ನ ಪರಶುರಾಮಪ್ಪನ ಮಾಡಬೇಕಂತ ಹೇಳಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ಹೋರಾಟ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ನಮ್ಮದು ವಾಸುದೇವ ಮೇಟಿ ಬಣನ ಸ್ವಲ್ಪ ಕೈ ಜೋಡಿಸ್ಬೇಕಂತೇಳಿ ನಾನು ರೈತರ ಯುವ ಮುಖಂಡರಿಗೆ ಬೇಡ್ತೀನಿ.
ತಾಲೂಕಿನ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪರಶುರಾಮ ಅವರಿಗೆ ಹಾಗೂ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನೀಲಮ್ಮ ಅವರೇ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಆಯ್ಕೆಯಾಗಿರೋದಕ್ಕಾಗಿ ತಮಗೆಲ್ಲರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಈ ರೈತ ಸಂಘದ ನಿಯಮಾನುಸಾರವಾಗಿ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಾವೆಲ್ಲರೂ ಸಂಘಟನೆ ಕೂಡಿ ಪ್ರತಿಭಟನೆ ಮಾಡೋದ್ರ ಜೊತೆಗೆ ನ್ಯಾಯಯುತವಾಗಿ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡುವ ಪ್ರಾಮಾಣಿಕ ಕೆಲಸವನ್ನು ಇವತ್ತಿಂದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವಾಸುದೇವ ಮೇಟಿ ಬಣಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.